ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 19. ನಂಗೆ ಈಗ ಅಪ್ಪನ ಮುಂದೆ ದುಡ್ಡಿಗಾಗಿ ಕೈ ಚಾಚೋಕೆ ತುಂಬ ಸಂಕೋಚ ಆಗುತ್ತೆ ಸಾನು. ಜಗತ್ತಿನ ಪ್ರೀತಿಯೆಲ್ಲ ಆ ಸ್ವರದಲ್ಲಿತ್ತೇನೋ ಎಂಬಷ್ಟು ಪ್ರೀತಿಯಿಂದ ಅವಳನ್ನು ಕರೆದಿದ್ದ ಸಿದ್ಧಾಂತ್. ಸಮಾಧಾನ ಮಾಡ್ಕೊ, ಸ್ವಲ್ಪ ದಿನ ತಡ್ಕೊ. ನಿಂಗೆ ಏನಾದ್ರೂ ಬೇಕಾದ್ರೆ ನನ್ನ ಕೇಳು, ಸರೀನಾ? ಅವನ ಮಡಿಲಲ್ಲಿ ಮಲಗಿಕೊಂಡಳು ಸನಿಹಾ. ಅವನು ಅವಳ ಮುಂಗುರುಳು ನೇವರಿಸಿ ಹಣೆಗೆ ಮುತ್ತಿಟ್ಟ. ನಮ್ಮಿಬ್ಬರ ಮದುವೆ ನಡೀಲೇಬೇಕು ಅಂತ ನಾನು ತುಂಬ ಗ್ರೌಂಡ್ ವರ್ಕ್ ಮಾಡಿದ್ದೀನಿ ಸಾನು. ಆ ರಾಜಶೇಖರ್ ಯಾವುದೇ ಕಾರಣಕ್ಕೂ ನನ್ನ ರಿಜೆಕ್ಟ್ ಮಾಡಬಾರ್ದು. ಅಷ್ಟು ಕೆಲಸ ಮಾಡ್ಕೊಂಡ ಮೇಲೇನೇ ಹೆಣ್ಣು ಕೇಳೋಕೆ ಅಂತ ಶಾಸ್ತ್ರಿಗಳ ಮೂಲಕ ಬಂದಿದ್ದು. ಮತ್ತೆ ನಿಮ್ಮಪ್ಪ ರಾಜಶೇಖರ್ ಅವರು ನನ್ನ ಹಿಂದೆ ಬೀಳೋಕೂ ಒಂದು ಕಾರಣ ಇದೆ. ಅದೇನು ಅಂತ ಇನ್ನೊಂದು ದಿನ ಹೇಳ್ತೀನಿ. ಸಾನು, ನಂಗೆ ಅರ್ಥ ಆಗದೇ ಇರೋದು ಏನು ಅಂದ್ರೆ, ನೀನು ಮೊದಲೆಲ್ಲ ನಮ್ಮ ಮದುವೆಯನ್ನ ವಿರೋಧಿಸ್ತಾ ಬಂದವಳು. ಯಾವಾಗ ನಮ್ಮಿಬ್ಬರ ಮದುವೆ ಆಯ್ತೋ ಆವತ್ತಿಂದ ನೀನು ನನ್ನ ನೋಡುವ ದೃಷ್ಟಿ ಬದಲಾಗಿದೆ ಅಂತ ನಂಗೆ ಅನ್ನಿಸ್ತಿತ್ತು. ನಾನು ದ್ವೇಷ ಸಾಧನೆಗೋಸ್ಕರ ಮದುವೆಯಾಗಿದ್ದು ಅಂತ ಹೇಳಿದ್ರೂ ಕೂಡ ನೀನ್ಯಾಕೆ ನನ್ನ ಮಾತನ್ನು ನಂಬಿದ್ದೆ? ನಿನ್ನ ಅಪ್ಪ ನಂಗೆ ಮೋಸ ಮಾಡಿರುವುದಕ್ಕೇನೆ ನಾನು ಅವರನ್ನು ದ್ವೇಷಿಸ್ತಾ ಇದ್ದೀನಿ ಅಂತ ನಿಂಗೆ ಅದು ಹೇಗೆ ಗೊತ್ತಾಯಿತು? ನೀನು ಮದುವೆ ದಿನಾನೇ ಅಪ್ಪನ ಮುಂದೆನೇ ಅವರನ್ನ ದ್ವೇಷಿಸ್ತಾ ಇದ್ದೀನಿ ಅಂತ ಹೇಳಿದ್ಯಲ್ಲ, ಆ ನಿನ್ನ ಧೈರ್ಯನೇ ನಂಗೆ ಇಷ್ಟ ಆಗಿದ್ದು. ನೀನು ಆವತ್ತು ಹೇಳದೆ ನನ್ನ ಮನೆಗೆ ಕರ್ಕೊಂಡು ಹೋಗಿ ನೀನು ನನ್ನ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯೋ ಅದನ್ನ ಯಾರಿಗೂ ಹೇಳದೆ ಮಾಡಬಹುದಾಗಿತ್ತು. ಆದರೆ ನೀನು ಹಾಗೆ ಮಾಡಲಿಲ್ಲ. ನೀನು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಅಂತ ನಂಗೆ ಆಗಲೇ ಅರ್ಥ ಆಗಿ ಹೋಗಿತ್ತು. ಆವಾಗಲೇ ನಂಗೆ ನೀನು ಕೆಟ್ಟ ಮನುಷ್ಯ ಅಲ್ಲ, ಪರಿಸ್ಥಿತಿ ನಿನ್ನನ್ನು ಕೆಟ್ಟತನ ಮಾಡೋಕೆ ಪ್ರೇರೇಪಿಸ್ತಾ ಇದೆ ಅಂತ ಗೊತ್ತಾಯಿತು. ಮತ್ತೆ ನೀನು ಎಲ್ಲರನ್ನೂ ತುಂಬ ಗೌರವದಿಂದ ಮಾತಾಡಿಸ್ತಾ ಇದ್ದೆ. ನಿನ್ನ ಬಗ್ಗೆ ತಿಳಿಯೋಕೆ ಪ್ರಯತ್ನ ಪಟ್ಟಲ್ಲೆಲ್ಲ ನಿನ್ನ ಬಗ್ಗೆ ಒಳ್ಳೆ ಮಾತುಗಳನ್ನು ಕೇಳಿದ್ದೀನಿ. ಮದುವೆ ದಿನ ನೀನು ರಾಜೀವ್ ಚಂದ್ರಶೇಖರ್ ಅವರ ಮಗ ಎಂದು ಹೇಳಿದ ತಕ್ಷಣ ಅಪ್ಪನ ಮುಖದಲ್ಲಾದ ಬದಲಾವಣೆ ಹೇಗಿತ್ತು ಅಂದರೆ, ಭೂತ ಕಂಡ್ರೆ ಮಕ್ಕಳು ಹೆದರ್ತಾರಲ್ಲ, ಹಾಗಿತ್ತು ಅವರ ವರ್ತನೆ. ಅವರಂದು ನಿನ್ನ ಹತ್ರ ನಡ್ಕೊಂಡ ರೀತಿಯೆಲ್ಲ ನೋಡಿದಾಗಲೇ ಅಪ್ಪ ಏನೋ ತಪ್ಪು ಮಾಡಿದ್ದಾರೆ ಅಂತ ನನಗೆ ಅನ್ನಿಸಿಬಿಟ್ಟಿತ್ತು. ಆಮೇಲೆ ನಾನು ಅಪ್ಪನ್ನ ಮೀಟ್ ಮಾಡಿ ಪ್ರಶ್ನೆ ಕೇಳಿದಾಗ ಅವರು ಬೇರೆಯೇ ಉತ್ತರ ಕೊಡ್ತಿದ್ರು. ಅಪ್ಪನ ಮೊದಲ ಮಾತಿಗೂ ಆಮೇಲಿನ ಮಾತಿಗೂ ಒಂದಕ್ಕೊಂದು ಸಂಬಂಧನೇ ಇರಲಿಲ್ಲ. ಅಂದು ನಿನ್ನ ಕ್ಷಮೆ ಕೇಳ್ತಾ ಇದ್ದ ಅಪ್ಪ ಆಮೇಲೆ ನಿಂದೇ ತಪ್ಪು, ನಿನ್ನ ಕ್ಯಾರೆಕ್ಟರ್ ಸರಿಯಾಗಿಲ್ಲ ಅಂತ ನಮ್ಮ ಮನೆಯಲ್ಲಿ ಹೇಳ್ತಾ ಇದ್ರು. ಆಗಲೇ ನನಗೆ ಅನ್ನಿಸ್ತು, ತಾವು ಮಾಡಿದ ತಪ್ಪನ್ನ ಮುಚ್ಚಿ ಹಾಕೋಕ್ಕೋಸ್ಕರ ನಿನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ ಅಂತ. ಅಪ್ಪ ಹೇಳ್ತಿರೋದೆಲ್ಲ ಸತ್ಯಕ್ಕೆ ದೂರವಾದ್ದು ಅಂತ ನನಗೆ ಅನಿಸೋಕೆ ಶುರು ಆಯಿತು. ಅದೇನು ಅಂತ ಸತ್ಯ ತಿಳ್ಕೋಬೇಕು ಅಂದರೆ ಅದು ನಿನ್ನ ಮೂಲಕನೇ ಆಗಬೇಕಾಗಿತ್ತು. ನಾನು ಮದುವೆ ಆಗಲ್ಲ ಅಂದಾಗ ಬಲವಂತದಿಂದ ಮದುವೆ ಮಾಡಿಸಿದ್ರು. ಮದುವೆ ಆದಮೇಲೆ ಗಂಡನ ಜೊತೆ ಹೋಗ್ತೀನಿ ಅಂದರೆ ಬೇಡ ಅಂತ ತಡೀತಾ ಇದ್ರು. ನಾನು ಅದುವರೆಗೂ ಮದುವೆಯ ಬಗ್ಗೆ ಯೋಚನೆನೇ ಮಾಡಿಲ್ಲ. ಸಡನ್ನಾಗಿ ನನ್ನ ಮದುವೆ ಮಾಡಿಸಿಬಿಟ್ರು. ನಮ್ಮ ಮದುವೆ ಆದಾಗಲೇ ನನಗೆ ಪತಿ ಪತ್ನಿಯ ಸಂಬಂಧದ ಬಗ್ಗೆ, ಮದುವೆಯ ಬಗ್ಗೆ ಸರಿಯಾಗಿ ಅರ್ಥ ಆಗಿದ್ದು. ನಾವು ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿದು ಮದುವೆ ಆಗಿದ್ದೀವಿ. ಮದುವೆ ಆಗುವ ಸಂದರ್ಭದಲ್ಲಿ ನಡೆಯುವ ಪ್ರತಿಯೊಂದು ಶಾಸ್ತ್ರಕ್ಕೂ ಅದರದೇ ಆದ ಅರ್ಥವಿದೆ.
ಶಾಸ್ತ್ರಿಗಳು ನಮ್ಮತ್ರ ಪ್ರಮಾಣ ಮಾಡಿಸಿದ್ರಲ್ಲ, ಅದರಿಂದ ಹಿಂದೆ ಸರೀಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದೀನಿ. ಯಾವತ್ತು ನಿಮ್ಮ ಗೋತ್ರಕ್ಕೆ ನನ್ನನ್ನ ಸೇರಿಸಿಕೊಂಡ್ರೋ ಆವತ್ತಿಂದ ನಾನು ನಿಮ್ಮ ಮನೆಯವಳು ಅಂತಾನೆ ಅನ್ಕೊಂಡಿದೀನಿ. ಈಗ ನಾನು ಅಪ್ಪನ ಮನೆಯಲ್ಲಿದ್ರೂ ಅದು ನಾನ್ ಹಿಡಿದಿರೋ ಕೆಲಸ ಮುಗಿಯೋ ತನಕ ಮಾತ್ರ. ನಂಗೆ ಈಗ ಅಪ್ಪನ ಮುಂದೆ ದುಡ್ಡಿಗಾಗಿ ಕೈ ಚಾಚೋಕೆ ತುಂಬಾ ಸಂಕೋಚ ಆಗುತ್ತೆ. ನಾನು ಆ ಮನೆಯವಳಲ್ಲ, ಹೊರಗಿನವಳು ಅನ್ಸುತ್ತೆ. ನಿಂಗೆ ಗೊತ್ತಾ ಸಿದ್ಧಾಂತ್, ನಮ್ಮ ಮದುವೆ ಆದ್ಮೇಲೆ ಅಕ್ಕಪಕ್ಕದ ಮನೆಯವರೆಲ್ಲ ನನ್ನ ಬಗ್ಗೆ ನಿನ್ನ ಬಗ್ಗೆ ತುಂಬಾ ಕೀಳಾಗಿ ಮಾತಾಡ್ತಾ ಇದ್ರು. ಎಷ್ಟು ಕೇವಲವಾಗಿ ಮಾತಾಡ್ತಾರೆ ಅಂದ್ರೆ ಕೆಲವೊಂದು ಮಾತುಗಳನ್ನು ಕೇಳೋಕೆ ನಂಗೆ ತುಂಬಾ ಮುಜುಗರ ಆಗುತ್ತೆ. ಯಾವುದೇ ತಪ್ಪು ಮಾಡದೇ ಇದ್ರೂ ನೋಡುವವರ ದೃಷ್ಟಿಯಲ್ಲಿ ತಪ್ಪಿತಸ್ಥರಾಗಿ ಬಿಟ್ಟಿದೀವಿ. ನಂಗೆ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದ್ರೆ ಹೇಗೆ ಸಹಿಸೋಕೆ ಸಾಧ್ಯ ಆಗ್ತಿಲ್ವೋ ಹಾಗೆ ನಿನ್ನ ಬಗ್ಗೆ ಹೇಳಿದ್ರೂ ನಂಗೆ ಸಹಿಸೋಕೆ ಆಗ್ತಾ ಇಲ್ಲ. ನನ್ನ ಕ್ಯಾರೆಕ್ಟರ್ ಬಗ್ಗೆನೂ ತುಂಬಾ ಮಾತಾಡ್ತಾ ಇದ್ದಾರೆ. ಅದೆಲ್ಲ ನೆನಪಾದಾಗ ನಂಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ನಮ್ಮ ಮದುವೆಯಾಗಿ ಒಂದು ವಾರ ತನಕ ಅಮ್ಮ ನಮ್ಮ ಮನೆಯಿಂದ ಹೊರಗೆ ಕಾಲಿಡ್ತಿರ್ಲಿಲ್ಲ. ಈಗಲೂ ನನ್ನ ಮುಖ ಕಂಡ ತಕ್ಷಣ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಮೊದಲು ಕೇಳೋದೇನು ಗೊತ್ತಾ ನಿಂಗೆ? ನೀನ್ಯಾವಾಗ ಗಂಡನ ಮನೆಗೆ ಹೋಗ್ತೀಯಾ ಅಥವಾ ನಿನ್ನ ಗಂಡ ಪರ್ಮನೆಂಟ್ ಆಗಿ ನಿನ್ನ ಬಿಟ್ಬಿಟ್ಟಿದ್ದಾನಾ ಅಂತ. ಇನ್ನು ಕೆಲವರು ನಂಗೆ ಬೇರೆಯವರೊಂದಿಗೆ ಸಂಬಂಧ ಇದೆ, ಅದಕ್ಕೆ ನೀನು ನನ್ನ ಬಿಟ್ಟು ಬಿಟ್ಟಿದೀಯಾ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇಂತಹ ಮಾತುಗಳನ್ನೆಲ್ಲ ಕೇಳಿ ಸಾಕಾಗಿದೆ. ಸಿದ್ಧಾಂತ್ಗೆ ಇದೆಲ್ಲ ಹೊಸತು. ಅವನಿಗಿದಾವುದೂ ಗೊತ್ತೇ ಇರಲಿಲ್ಲ. ಇಂದು ಮದುವೆಯ ನಂತರ ತಾನು ಅನುಭವಿಸಿದ ನೋವನ್ನು ಅವನ ಮುಂದೆ ತೋಡಿಕೊಂಡಿದ್ದಳು ಸನಿಹಾ. ಆಗ ತಾನು ನೊಂದಾಗ ಅವಳು ಸಮಾಧಾನ ಪಡಿಸಿದ್ದಳಲ್ಲ, ಈಗ ಅವನ ಸರದಿಯಾಗಿತ್ತು. ಸಾನು. ಜಗತ್ತಿನ ಪ್ರೀತಿಯೆಲ್ಲ ಆ ಸ್ವರದಲ್ಲಿತ್ತೇನೋ ಎಂಬಷ್ಟು ಪ್ರೀತಿಯಿಂದ ಅವಳನ್ನು ಕರೆದಿದ್ದ ಸಿದ್ಧಾಂತ್. ಸಮಾಧಾನ ಮಾಡ್ಕೋ ಸಾನು. ಒಂದು ದಿನ ನಾವಿಬ್ರೂ ಒಟ್ಟಿಗೆ ಹೋದಾಗ ಇದೆಲ್ಲದಕ್ಕೂ ಉತ್ತರ ಸಿಗುತ್ತೆ. ಇನ್ಮುಂದೆ ನಿಂಗೆ ನಾನು ದುಡ್ಡು ಕೊಡ್ತೀನಿ. ಏನ್ಬೇಕಾದ್ರೂ ನನ್ನ ಕೇಳು, ಸರೀನಾ? ಅವಳು ತಾನು ಅನುಭವಿಸುತ್ತಿರುವ ಕಷ್ಟಗಳನ್ನು ಹೇಳಿದಾಗ ಸಮಾಧಾನ ಪಡಿಸುತ್ತಿದ್ದ ಸಿದ್ಧಾಂತ್. ಅವಳ ಭುಜದ ಮೇಲೆ ಕೈಯಿಟ್ಟಾಗ ಸನಿಹಾ ಅವನ ಮಡಿಲಲ್ಲಿ ಮಲಗಿಕೊಂಡಳು. ಅವನು ಅವಳ ಮುಂಗುರುಳು ನೇವರಿಸಿದ. ಬಳಿಕ ಅವಳ ಹಣೆಗೆ ಹೂ ಮುತ್ತನ್ನಿತ್ತ. ತಮ್ಮ ಮದುವೆಯ ಬಳಿಕ ಹುಡುಗಿ ತುಂಬಾ ನೊಂದಿದ್ದಾಳೆ. ಆದಷ್ಟು ಬೇಗ ಅವಳನ್ನು ಮನೆಗೆ ಕರೆಸಿಕೊಳ್ಳಬೇಕು ಎಂದುಕೊಂಡ ಸಿದ್ಧಾಂತ್. ಇವತ್ತು ನಂಗೆ ಏನನ್ನಿಸುತ್ತೆ ಗೊತ್ತಾ? ನಾನು ಆವತ್ತು ಈ ಮದುವೆ ಬೇಡ ಅಂತ ನಿನ್ನ ರಿಜೆಕ್ಟ್ ಮಾಡಿದ್ರೆ ನಾನು ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದ್ದೆ. ನಿಂಗೆ ಇನ್ನೊಂದು ವಿಚಾರ ಗೊತ್ತಾ ಸಿದ್ಧಾಂತ್? ನಾನು ಈ ಮದುವೆ ಬೇಡ ಅಂತ ಎಲ್ಲರತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಆದ್ರೆ ಯಾವುದೇ ಪ್ರಯೋಜನವೂ ಆಗ್ಲಿಲ್ಲ. ನಮ್ಮ ಎಂಗೇಜ್ಮೆಂಟ್ ಕಳೆದಿತ್ತು. ಎಂಗೇಜ್ಮೆಂಟ್ನ ಮರುದಿನ ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ತುಂಬಾ ಬೇಜಾರಲ್ಲಿ ಕ್ಲಾಸಲ್ಲಿ ಕೂತು ಅಳ್ತಾ ಇದ್ದೆ. ಆಗ ನನ್ನ ಕ್ಲೋಸ್ ಫ್ರೆಂಡ್ ಮನಸ್ವಿ ನನ್ನತ್ರ ಯಾಕೆ ಅಳ್ತಾ ಇದ್ದೀಯಾ ಅಂತ ಕೇಳಿದ್ಲು. ನಂಗೆ ಯಾರತ್ರ ಆದ್ರೂ ನನ್ನ ದುಃಖವನ್ನ ಹೇಳ್ಕೋಬೇಕಾಗಿತ್ತು. ಅವಳ ಹತ್ತಿರ ಪೂರ್ತಿ ವಿಷಯ ಹೇಳ್ಬಿಟ್ಟಿದ್ದೆ. ಅವಳಿಗೆ ಕೈ ನೋಡಿ ಶಾಸ್ತ್ರ ಹೇಳೋ ಅಭ್ಯಾಸ ಇದೆ. ಅಂದೇ ಅವಳು ನನ್ನ ಕೈ ನೋಡಿ ಹೇಳಿದ್ಲು, ನಿಂಗೆ ಈಗ ಮದುವೆ ಯೋಗ ಇದೆ. ಮತ್ತೆ ನಿನ್ನನ್ನ ತುಂಬಾ ತುಂಬಾ ಪ್ರೀತಿಸುವ ಹುಡುಗ ನಿಂಗೆ ಸಿಗ್ತಾನೆ ಅಂತ.
ಈ ಮದುವೆಯಿಂದ ನಿಂಗೆ ಒಳ್ಳೇದಾಗುತ್ತೆ ಅಂತಾನೆ ಹೇಳಿದ್ಲು. ಇದುವರೆಗೂ ತುಂಬಾ ಸಲ ಅವಳು ನನ್ನ ಕೈ ನೋಡಿ ಹೇಳಿದ್ಲು. ಅದೆಲ್ಲ ಸರಿಯಾಗಿತ್ತು. ಹಾಗೆ ಹೇಳುವಾಗ ಅವಳ ಮುಖ ನಾಚಿಕೆಯಿಂದ ಕೆಂಪು ಕೆಂಪಾಗಿತ್ತು. ಅಂದ್ರೆ ನನ್ನ ಮದುವೆ ಆಗ್ಬೇಕಾದ್ರೆ ನೀನು ತುಂಬಾ ಯೋಚನೆ ಮಾಡಿ ಆಮೇಲೆ ನೀನು ಮದುವೆ ಆಗಿದ್ದು ಅಂತ ಆಯ್ತು. ಅದು ಹೌದು. ದ್ವೇಷಿಸುವ ಹುಡುಗನ್ನ ಇಷ್ಟಪಡೋಕೆ ಕಾರಣ? ಅವನ ಮನದಲ್ಲಿದ್ದ ಸಂಶಯವನ್ನು ಕೇಳಿದ್ದ ಸಿದ್ಧಾಂತ್. ನಮ್ಮ ಮದುವೆ ದಿನದವರೆಗೂ ನಾನು ಈ ಮದುವೆನ ಕ್ಯಾನ್ಸಲ್ ಮಾಡೋಕೆ ಸಾಧ್ಯನಾ ಅಂತ ಟ್ರೈ ಮಾಡ್ತಾ ಇದ್ದೆ. ಆದ್ರೆ ಯಾವತ್ತು ನಮ್ಮ ಮದುವೆ ಆಯ್ತೋ ಆವತ್ತಿಂದ ನಿನ್ನ ಕಣ್ಣಲ್ಲಿ ಯಾವ ದ್ವೇಷನೂ ಇರ್ಲಿಲ್ಲ. ಅಲ್ಲಿ ಪ್ರೀತಿ ಮಾತ್ರ ಕಾಣಿಸ್ತು ನನ್ನ ಕಣ್ಣಿಗೆ. ನನ್ನ ಮೇಲೆ ನಂಗೆ ದೃಢವಾದ ನಂಬಿಕೆ ಇತ್ತು. ಒಂದಲ್ಲ ಒಂದು ದಿನ ಈ ಹುಡುಗ ನನ್ನ ಪ್ರೀತಿಸ್ತಾನೆ, ಒಂದು ವೇಳೆ ನೀನು ನನ್ನ ದ್ವೇಷಿಸುತ್ತಿದ್ದರೂ ನನ್ನ ಪ್ರೀತಿಯಿಂದ ನಿನ್ನ ಗೆಲ್ಲಬಲ್ಲೆ ಎನ್ನುವ ಆತ್ಮವಿಶ್ವಾಸ ಇತ್ತು ನಂಗೆ ಹೇಳಿದಳು ಸನಿಹ. ನೀನು ಮೊದಲ ಬಾರಿ ನನ್ನನ್ನೆಲ್ಲಿ ನೋಡಿದ್ದು? ಹುಡುಗನ್ ಕಡೆಯವರು ಮೊದ್ಲೇ ನಿನ್ನ ನೋಡಿ ಒಪ್ಕೊಂಡಿದ್ದಾರೆ ಅಂತ ಅಮ್ಮ ಹೇಳಿದ್ರು. ಅದಕ್ಕಾಗಿ ಕೇಳ್ದೆ. ಅದು ಒಂದು ಮದುವೆಯಲ್ಲಿ. ನನ್ನ ಫ್ರೆಂಡ್ ರೋಹಿತ್ ಅಂತ ಇದಾನೆ. ಅವನ ಮದುವೆಗೆ ನೀವು ನಾಲ್ಕು ಜನರೂ ಬಂದಿದ್ರಿ. ನಿಂಗೆ ಏನಾಗ್ಬೇಕು ಅಂತ ನಂಗೆ ಗೊತ್ತಿಲ್ಲ. ಆವತ್ತು ಈ ಮುದ್ದಾದ ಹುಡುಗಿ ಕಣ್ಣಲ್ಲಿ ಎಷ್ಟು ನೀರು ಹಾಕಿಸ್ಬೋದು ಅಂತ ಲೆಕ್ಕ ಹಾಕಿದ್ದೆ. ಅವನು ಏನನ್ನೂ ಮುಚ್ಚಿಡದೆ ತನ್ನ ಮನದಲ್ಲಿದ್ದುದನ್ನು ಹೇಳಿಕೊಳ್ಳುತ್ತಿದ್ದ. ರೋಹಿತ್ ಯಾರು ಅಂತ ನಂಗೆ ನೆನಪಾಗ್ತಾ ಇಲ್ಲ. ಬಹುಶಃ ನಾವು ಹುಡುಗಿ ಕಡೆಯಿಂದ ಬಂದಿರಬಹುದು. ಈಗ ತಾನೇ ನಾನು ಕಣ್ಣೀರು ಹಾಕಿದ್ದೀನಲ್ಲ, ಖುಷಿ ಪಡೋದು ಬಿಟ್ಟು ಕಣ್ಣೀರು ಯಾಕೆ ಒರೆಸಿದೆ? ನಸು ಮುನಿಸಿನಿಂದಲೇ ಕೇಳಿದಳು ಸನಿಹ. ಆಗ ನೀನು ನನ್ನ ವೈರಿಯ ಮಗಳಾಗಿದ್ದೆ. ಆದರೀಗ ನನ್ನ ಅರ್ಧಾಂಗಿ. ಅದಕ್ಕಾಗಿ ಕಣ್ಣೀರು ಒರೆಸಿದೆ. ನನ್ನ ಹುಡುಗಿ ನೊಂದುಕೊಳ್ಳೋದು, ಅವಳ ಕಣ್ಣಲ್ಲಿ ನೀರು ಕಂಡ್ರೆ ನಂಗೆ ಸಹಿಸೋಕೆ ಆಗಲ್ಲ. ಇಲ್ಲಿ ನೋವಾಗುತ್ತೆ ಎಂದು ಹೇಳುತ್ತಾ ತನ್ನ ಎದೆಯನ್ನು ಮುಟ್ಟಿ ತೋರಿಸಿದ ಸಿದ್ಧಾಂತ್. ನೀನು ಸತ್ಯ ಕಂಡು ಹಿಡಿದಾಗ ಖಂಡಿತವಾಗ್ಲೂ ನಿಮ್ಮಪ್ಪನ್ನ ಪ್ರಶ್ನಿಸೋಕೆ ಹೋಗ್ತೀಯ ಅಂತ ನಂಗೆ ಗೊತ್ತು. ಆಗ ಮಾತ್ರ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಅವರು ಅದನ್ನು ಹೇಗೆ ತಗೋತಾರೆ ಅಂತ ಗೊತ್ತಿಲ್ಲ. ನೀನು ಮಾತ್ರ ಯಾವುದೇ ಕಾರಣಕ್ಕೂ ಅವರನ್ನ ಪ್ರಶ್ನೆ ಮಾಡೋಕೆ ಒಬ್ಳೇ ಹೋಗ್ಬೇಡ. ನಾನು ನಿನ್ನ ಜೊತೆಗೇ ಬರ್ತೀನಿ. ಏನ್ ಬಂದ್ರೂ ಜೊತೆಯಾಗಿ ಎದುರಿಸೋಣ. ನಾನ್ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮಪ್ಪ ತಮ್ಮ ವೈರಿಯನ್ನ ಬದುಕೋಕೆ ಬಿಟ್ಟಿಲ್ಲ ಅಂತ ಹೇಳೋದು ಕೇಳಿದೀನಿ. ನಂಗೆ ಗೊತ್ತು ಒಂದಲ್ಲ ಒಂದು ದಿನ ನನ್ನನ್ನು ಕೊಲೆ ಮಾಡೋಕೆ ನೋಡ್ತಾರೆ ಅಂತ. ನಾನು ಸಾವಿಗೆ ಹೆದರಿಕೊಂಡು ಕೂತ್ಕೊಳ್ಳಲ್ಲ. ಆದ್ರೆ ನಂಗೆ ಒಂದು ಬೇಜಾರು. ಅದೇನು ಗೊತ್ತಾ? ನನ್ನನ್ನು ಮದುವೆ ಆಗಿ ನೀನು ವಿಧವೆ ಆಗ್ತೀಯಲ್ಲ ಅಂತ. ಅದಕ್ಕೋಸ್ಕರಾನೇ ನಾನು ಆದಷ್ಟು ನಿನ್ನಿಂದ ದೂರ ಇರೋಕೆ ಪ್ರಯತ್ನ ಪಡ್ತಾ ಇದ್ದಿದ್ದು. ಆದ್ರೆ ಏನ್ಮಾಡ್ಲಿ, ಈ ಹಾಳು ಮನಸ್ಸು ಕೇಳ್ಬೇಕಲ್ಲ. ಅದು ಯಾವಾಗ್ಲೂ ನಿನ್ನ ಹತ್ರಾನೇ ಇರ್ಬೇಕು ಅಂತ ಬಯಸ್ತಾ ಇದೆ. ಮುಂದೆ ನಡೆಯಬಹುದಾದ ಕಹಿ ಸತ್ಯವನ್ನು ಈಗಲೇ ಹೇಳಿದ ಸಿದ್ಧಾಂತ್. ತನ್ನ ತಂದೆ ತನ್ನನ್ನು ಏನೂ ಮಾಡಲಾರರು ಎಂದು ಅವಳು ಅಂದುಕೊಳ್ಳುವುದು. ತಲೆ ಗಟ್ಟಿಯಾಗಿದೆ ಎಂದು ಬಂಡೆಕಲ್ಲಿಗೆ ಚಚ್ಚಿಕೊಳ್ಳುವುದು ಎರಡೂ ಒಂದೇ ಎಂಬ ಅರ್ಥದಲ್ಲಿ ಹೇಳಿದ್ದ ಸಿದ್ಧಾಂತ್.
ಸಿದ್ಧಾಂತ್, ನೀನ್ ಏನ್ ಹೇಳ್ತಾ ಇದ್ದೀಯಾ ಅಂತ ನಂಗೆ ಅರ್ಥ ಆಗ್ತಾ ಇದೆ. ನಾನು ಆ ಬಗ್ಗೆ ಯೋಚನೆ ಮಾಡಿದ್ದೀನಿ. ನೀನ್ ಹೇಳ್ತಿರೋದು ಸತ್ಯ. ನಮ್ಮಪ್ಪಂಗೆ ನಿನ್ನ ಕೊಂದು ಬಿಡುವಷ್ಟು ಸಿಟ್ಟಿದೆ ಅಂತ ನಂಗೂ ಗೊತ್ತು. ಆದ್ರೆ ಮಗಳು ವಿಧವೆಯಾಗುವುದು ಅವರಿಗೆ ಇಷ್ಟ ಇಲ್ಲ. ನಂಗನ್ಸುತ್ತೆ ನಾವಿಬ್ರೂ ಪತಿ ಪತ್ನಿ ಆಗಿರೋದೇ ಸೇಫ್ ಅಂತ. ಆಗ ಅವರು ನಿನ್ನ ಮುಟ್ಟೋಕೆ ಬರಲ್ಲ. ಅಂದು ಒಮ್ಮೆ ರಾಜಶೇಖರ್ ಅವರು ಹೇಳಿದ್ದನ್ನು ಇಲ್ಲಿ ಇಂದು ಅವನ ಮುಂದೆ ಸ್ಪಷ್ಟಪಡಿಸಿದಳು ಸನಿಹಾ. ಆದ್ರೆ ಸಿದ್ಧಾಂತ್, ನೀನ್ಯಾವತ್ತೂ ನಿನ್ನ ಸಾವಿನ ಬಗ್ಗೆ ಹೇಳ್ಬೇಡ. ಒಂದು ವೇಳೆ ನಿಂಗೆ ಏನಾದ್ರೂ ಆದ್ರೆ ಅದನ್ನ ಸಹಿಸಿಕೊಳ್ಳುವ ಶಕ್ತಿ ನಂಗಂತೂ ಇಲ್ಲ. ಮತ್ತೆ ಒಂದು ಕ್ಷಣನೂ ನಾನು ಈ ಭೂಮಿ ಮೇಲೆ ಇರಲ್ಲ. ನಾನು ಜೀವಂತವಾಗಿರಲ್ಲ. ಅದು ನಿಂಗೆ ಗೊತ್ತಾ? ನಂಗೊತ್ತು ಆತ್ಮಹತ್ಯೆ ಮಾಡಿಕೊಳ್ಳೋದು ಹೇಡಿಗಳು, ಕೈಲಾಗದವರು ಮಾತ್ರವಲ್ಲ, ಅದು ತಪ್ಪು ಅಂತ. ಆದ್ರೂ ಪರವಾಗಿಲ್ಲ. ಬದುಕಿರುವಾಗ್ಲೂ ನಾನು ನಿನ್ ಜೊತೇನೇ ಬದುಕೋಕೆ ಇಷ್ಟಪಡ್ತೀನಿ. ಸಾವಲ್ಲೂ ನಿನ್ನ ಜೊತೆಗೇನೆ. ಆ ಮೋಸಗಾರರನ್ನ ಸೋಲಿಸುವುದೇ ನನ್ನ ಮುಖ್ಯ ಉದ್ದೇಶ. ಅದಕ್ಕೋಸ್ಕರ ಏನೆಲ್ಲ ಮಾಡ್ಬೇಕೋ ಅದನ್ನೆಲ್ಲ ನಾವು ಮಾಡ್ಕೊಳ್ಳೋಣ. ಇಬ್ಬರೂ ಮಾತಾಡುತ್ತಾ ಸಮಯ ಸರಿದಿದ್ದು ಗೊತ್ತೇ ಆಗಲಿಲ್ಲ. ಸಿದ್ಧಾಂತ್ ಸಮಯ ನೋಡಿಕೊಂಡು ಹೇಳಿದ. ತುಂಬಾ ಹೊತ್ತಾಯ್ತು ಸಾನು. ನಿಂಗೆ ತುಂಬಾ ಆಯಾಸ ಆಗಿರ್ಬೇಕು. ನಾಳೆ ಕಾಲೇಜ್ಗೆ ಹೋಗ್ಬೇಕಲ್ಲ. ನೀನು ಮಲಗಿ ನಿದ್ದೆ ಮಾಡು. ನಾನು ಹೊರಗೆ ಹೋಗ್ತೀನಿ. ನಂಗೊಂದ್ಸ್ವಲ್ಪ ಕೆಲ್ಸ ಇದೆ. ಅವನು ಕುಳಿತಲ್ಲಿಂದ ಎದ್ದು ನಿಂತಾಗ ಸನಿಹಾಗೆ ಅದು ಸಹ್ಯವಾಗಲಿಲ್ಲ. ಅವಳು ಅವನ ಕೈ ಗಟ್ಟಿಯಾಗಿ ಹಿಡಿದುಕೊಂಡಳು. ಮತ್ತೆ ಒಂದು ಹೆಜ್ಜೆಯೂ ಮುಂದಿಡಲು ಸಾಧ್ಯವೇ ಆಗಲಿಲ್ಲ ಸಿದ್ಧಾಂತ್ಗೆ. ನಂಗೇನೂ ಆಯಾಸ ಆಗಿಲ್ಲ. ನಿಂಗೇ ಆಯಾಸ ಆಗಿರೋದು. ನಾನ್ ಬೇಕಾದ್ರೆ ನಾಳೆ ಕಾಲೇಜ್ಗೆ ಚಕ್ಕರ್ ಹೊಡೀತೀನಿ. ಇವತ್ತು ಬಿಟ್ರೆ ನೀನು ನಂಗೆ ಇನ್ಯಾವಾಗ ಸಿಗ್ತೀಯೋ? ಅದೇನಂತ ಅರ್ಜೆಂಟ್ ಕೆಲ್ಸ ಇರೋದು ನಿಂಗೆ? ನನ್ಹತ್ರ ಹೇಳೋಕೆ ಮನಸ್ಸಿಲ್ಲ ಅಂದ್ರೆ ಬೇಡ ಬಿಡು. ಅವಳ ಮುಖದಲ್ಲಿ ಬೇಸರವಿತ್ತು. ಅದು ಅವನಿಗೆ ಅರ್ಥವಾದರೂ ಅವನು ಹೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಸಾನು, ನಂಗೆ ಒಬ್ಬರಹತ್ರ ಈಗ ಮಾತಾಡೋದಿತ್ತು. ನಿನ್ಹತ್ರ ಅಲ್ಲದೆ ಇನ್ಯಾರಿಗೆ ಹೇಳ್ಲಿ? ಆದ್ರೆ ಈಗಲ್ಲ, ಇನ್ನೊಂದಿನ. ನಾನಾಗಿ ಹೇಳೋತನಕ ನೀನು ನನ್ನ ಏನೂ ಕೇಳ್ಬಾರ್ದು. ಯಾಕೆಂದ್ರೆ ನಿಂಗೆ ಇಲ್ಲ ಅನ್ನೋಕೆ ನಂಗೆ ತುಂಬಾ ಕಷ್ಟ ಆಗುತ್ತೆ. ಫ್ರಿಡ್ಜ್ ವಿಚಾರ ಹೇಳಿದಾಗಲೇ ನೊಂದುಕೊಂಡಿದ್ದಳು ಸನಿಹಾ. ಆಗಲೇ ಅವಳ ಮನಸ್ಸಿಗೆ ನೋವಾಗುವ ಯಾವ ವಿಚಾರವನ್ನೂ ಹೇಳಬಾರದು ಎಂದು ನಿರ್ಧರಿಸಿಕೊಂಡಿದ್ದ ಸಿದ್ಧಾಂತ್. ಅವನ ಒಗಟಿನಂತಹ ಉತ್ತರ ಕೇಳಿ ಸನಿಹಾ ಹೇಳಿದಳು, ನೀನು ಹೀಗೆ ಹೇಳಿದ್ರೆ ನಂಗೆ ತಿಳಿಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಅದೂ ಈ ರಾತ್ರಿ. ಅವನು ಯಾರ ಬಳಿ ಮಾತಾಡುತ್ತಾನೋ ಕೇಳಬೇಡವೆಂದ ಮೇಲೆ ಅವಳು ಸುಮ್ಮನಾದಳು. ಸಾರಿ, ನೀನು ನಿನ್ನ ಕೆಲಸಕ್ಕೆ ಹೋಗು. ನಾನು ಮಲಕ್ಕೋತೀನಿ. Good night. ಅದಕ್ಕೆ ನೀನ್ಯಾಕೆ ಸಾರಿ ಕೇಳ್ತೀಯಾ? ಗುಡ್ ನೈಟ್ ಎಂದು ಹೇಳಿ ಅವಳ ಎರಡೂ ಕೆನ್ನೆಗೂ ಮುತ್ತಿಟ್ಟು ಅವನು ಅಲ್ಲಿಂದ ಹೊರಟ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಆ ರಾತ್ರಿ ಸನಿಹಾ ನಿದ್ದೆ ಮಾಡಿದಳೆಂದು ಖಾತ್ರಿಪಡಿಸಿಕೊಂಡು ಸಿದ್ಧಾಂತ್ ಮನೆ ಲಾಕ್ ಮಾಡಿಕೊಂಡು ಹೋಗುತ್ತಾನೆ. ಪ್ಲೀಸ್ ನನ್ನನ್ನು ಏನೂ ಮಾಡ್ಬೇಡಿ, ನನ್ನ ಬಿಟ್ಬಿಡಿ ಎಂದು ಗಟ್ಟಿಯಾಗಿ ಕಿರುಚುತ್ತಾಳೆ ಸನಿಹಾ. ಹಾಗಾದರೆ ಅಂದು ಅವಳಿಗೇನಾಯಿತು? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.